ಮೊದಲಿಗೆ ಈ ದಿನ ಸಂವಿಧಾನ ಶಿಲ್ಪಿ, ವಿಶ್ವಜ್ಞಾನಿ, ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವದ ಪ್ರಯುಕ್ತ ದೇಶದ ಸಮಸ್ತ ಜನತೆಗೆ ಜಯಂತ್ಯೋತ್ಸವದ ಶುಭಾಶಯಗಳು ಕೋರುತ್ತೇವೆ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ. ಈ ದಿನ ನಾವು ನಾವೆಲ್ಲ ರಾಜ್ಯ ಸಮಿತಿ ಮುಖಂಡರು, ಬೆಂಗಳೂರು ನಗರ ಸಮಿತಿ ಮುಖಂಡರು, ನಾವು ವಿಧಾನಸೌಧದ ಮುಂಭಾಗದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪನಮನ ಈಗಾಗಲೇ ನಾವು ಸಲ್ಲಿಸಿದ್ದೇವೆ. ಇಲ್ಲಿರುವಂತಹ ವಿಧಾನಸೌಧದ ಒಳಗಡೆ ಕೆಲಸ ಮಾಡುವಂತಹ ಪೌರ ಕಾರ್ಮಿಕರು ಏನೊಂದು ಇಪ್ಪತ್ತೆರಡು ಜನ ಪೌರ ಕಾರ್ಮಿಕರಿದ್ದಾರೆ. ಇಪ್ಪತ್ತೆರಡು ಜನ ಪೌರ ಕಾರ್ಮಿಕರಿಗೆ ನಾವು ಈಗಾಗಲೇ ನಾವು ಮಾತು ಕೊಟ್ಟಿರಿವು ಮಾತು ಕೊಟ್ಟಿದ್ರಿ ನಮಗೆ ಸುಮಾರು ಒಂದು ಡಿಸೆಂಬರ್ ಆರನೇ ತಾರೀಕು ಆರ ಆರನೇ ತಾರೀಕು ಅವರಿಗೆ ಒಂದು ಆಹಾರ ಕಿಟ್ ಕೊಡ್ತೀರಿ ಅಂತಂತ. ಕಾರಣಾಂತರಗಳಿಂದ ಅವತ್ತು ಕೊಡೋಕ್ಕಾಗಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಪೌರ ಕಾರ್ಮಿಕರಿಗೆ ಸುನೀತಕ್ಕ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ರಾಜ್ಯ ಸಮಿತಿ ಮುಖಂಡರೆಲ್ಲ ಸೇರಿ ಇವತ್ತು ಪೌರ ಕಾರ್ಮಿಕರಿಗೆ ನಾವು ಆಹಾರ ಕಿಟ್ ನಾವು ಕೊಟ್ಟಿದ್ದೇವೆ. ಸೊ ಕೊಟ್ಟಂತಹ ಒಂದು ವಿಶೇಷತೆ ಏನು ಅಂತಂದರೆ, ದಯವಿಟ್ಟು ಸಂಘ ಸಂಸ್ಥೆಗಳು ಇಂತಹ ಒಂದು ಪೌರ ಕಾರ್ಮಿಕರಿಗೆ ದುಡಿಯುವಂತಹ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಎಲ್ಲರೂ ಕೈ ಜೋಡಿಸ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರುವಂತಹ ಒಳಗಡೆ ಮಹಾನ್ ವ್ಯಕ್ತಿಗಳ ಪುತ್ಥಳಿ ಸುಮಾರು ಒಂದು ಹದಿನಾಲ್ಕು ಒಂದು ಪುತ್ಥಳಿಗಳೇನು ವಿಧಾನಸೌಧದ ಆವರಣದಲ್ಲಿದೆ. ಅದು ಪುತ್ಥಳಿ ಪ್ರತಿ ಒಂದು ಬಾರಿನೂ ಸ್ವಚ್ಛತೆ ಕಾರ್ಯದಲ್ಲಿ ಇವರೆಲ್ಲ ತೊಡಗಿರ್ತಾರೆ. ಅದರಲ್ಲೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಾವೆಲ್ಲರೂ ಸಂಘ ಸಂಸ್ಥೆಗಳು ಬಂದು ಬಂದು ಹೋಗ್ತೀರಿ, ನಾವು ಹೂನಾರ ಹಾಕ್ಬಿಟ್ಟು ಹೋಗ್ತೀರಿ. ಅದಕ್ಕಿಂತ ಮುಂಚೆ ಇವರೆಲ್ಲರೂ ಬಂದು ಗುಡ್ಸೋದಿಂದ ಹಿಡ್ದು ಅದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಪಾಲ್ಗೊಂಡಿದ್ದಾರೆ. ಅದನ್ನು ನಾವು ಕರ್ನಾಟಕ ಭೀಮಸೇನೆ ಗುರುತಿಸಿ ಅವ್ರಿಗೆ ಒಂದು ಆಹಾರ ಕಿಟ್ಟು ಕೊಡುವಂತಹ ಕೆಲಸ ಮಾಡಿದ್ದೇವೆ. ಇವತ್ತು ನಮ್ಮ ಸಂಘಟನೆಗೆ ರಾಜ್ಯ ಗೌರವಾಧ್ಯಕ್ಷರಾದ ಸಂಪತ್ ಕುಮಾರ್ ಅವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಯಾದಂತಹ ನಮ್ಮ ಸುರೇಶ್ ಅಣ್ಣ ಬಂದಿದ್ದಾರೆ, ರಾಜ್ಯ ಸಮಿತಿ ಸದಸ್ಯರಾದಂತಹ ನಮ್ಮ ಹೇಮಂತ್ ಅವರು ಬಂದಿದ್ದಾರೆ, ನೆಲಮಂಗಲ ತಾಲೂಕು ಅಧ್ಯಕ್ಷರು ಬಂದಿದ್ದಾರೆ. ಇನ್ನು ಉಳಿದ ಎಲ್ಲ ಬಿ ಬಿ ಎಂ ಪಿ ಮುಖಂಡರು ಸಹ ನಮ್ಮ ಜೊತೆಯಲ್ಲಿ ಇವತ್ತೊಂದು ಕೈ ಜೋಡಿಸಿದ್ದಾರೆ. ನಮ್ಮ ಪ್ರಕಾಶ್ ಆಗ್ಬೋದು, ಮತ್ತು ರೂಪಕ್ಕ ಆಗ್ಬೋದು, ಮತ್ತು ಶಕ್ತಿವೇಲ್ ಆಗ್ಬೋದು, ರತ್ನಮ್ಮಕ್ಕ ಆಗ್ಬೋದು, ಸುಮಾರು ಜನ ಕೈ ಜೋಡಿಸಿದ್ದಾರೆ. ನಾನು ಕೇಳ್ಕೊಳೋದು ಎಲ್ಲರಿಗೂ ಒಂದೇ. ಸೊ ಇಲ್ಲಿ ಯಾವುದು ಸಹ ಜಾತಿ ತರಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮನಾಗಿ ಸಂವಿಧಾನ ಯಾವ ಥರ ಎಲ್ಲರಿಗೂ ಬರೆದಿದ್ದಾರೋ ಅದೇ ರೀತಿ ನಾವೆಲ್ಲ ಮನುಷ್ಯ ಜಾತಿ ಒಂದೇ, ಒಂದು ಹೆಣ್ಣು ಗಂಡು ಅಷ್ಟೇ ಅಂತ ಹೇಳ್ತಾ ಸೊ ಪ್ರತಿಯೊಬ್ಬರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತೇನೆ.
ಜೈ ಭೀಮ್, ಜೈ ಕರ್ನಾಟಕ. ಇವತ್ತು ನಾವು ಸಫಾಯಿ ಕರ್ಮಚಾರಿ ಅಂತ ನಮ್ಮನ್ನ ಗುರುತಿಸಿ ಒಂದು ಆಹಾರ ಪಿಟ್ಟು ಕಿಟ್ಟು ಕೊಟ್ಟಿದ್ದಾರೆ ಶಂಕರ್ ಅವರು. ತುಂಬ ಧನ್ಯವಾದಗಳು, ನಮಗೆ ಗುರುತಿಸಿದ್ದಾರೆ.
ಜೈ ಭೀಮ್. ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನದ ಶುಭಾಶಯಗಳನ್ನ ಸಮಸ್ತ ಭಾರತ ಪ್ರಜೆಗಳಿಗೆ ತಿಳಿಸುತ್ತಾ, ಈ ದಿನ ಕರ್ನಾಟಕ ಭೀಮ್ ಸೇನೆ ಸಂವಿಧಾನ ರಕ್ಷಣೆಯ ಜೊತೆಗೆ ಪರಿ ಪರಿಸರ ಸಂರಕ್ಷಣೆಯ ಒಂದು ಚಾಲನೆ ಸಹ ನಾವು ಕೈಗೊಂಡಿದ್ದೇವೆ. ಕರ್ನಾಟಕ ಭೀಮ್ ಸೇನೆ ವತಿಯಿಂದ ಇಡೀ ರಾಜ್ಯದಲ್ಲಿ ಈ ಒಂದು ಪರಿಸರ ಸಂರಕ್ಷಣೆಯ ಜೊತೆಗೆ ಸಂವಿಧಾನ ರಕ್ಷಣೆಯ ಜೊತೆಗೆ ಸಂರಕ್ಷಣೆಯನ್ನ ಮಾಡುವ ಮುಖಾಂತರ, ಹಾಗೆ ಈ ಈ ದಿನ ನಡೀತಿರುವಂತಹ ವಿಧಾನಸೌಧದ ಮುಂಭಾಗದಲ್ಲಿ ನಡೀತಿರುವಂತಹ ಬಾಬಾ ಸಾಹೇಬರ ಹುಟ್ಟುಹಬ್ಬದ ದಿನದಂದು ಪೌರ ಕಾರ್ಮಿಕರಿಗೆ ಆಹಾರ ಕಿಟ್ಗಳನ್ನ ಸಹ ವಿತರಿಸಿದ್ದೇವೆ. ಇದು ಕರ್ನಾಟಕ ಭೀಮಸೇನೆ ಸೇನೆ ನೊಂದವರ ಬೆಳಕಾಗಿ ಬಾಬಾ ಸಾಹೇಬರ ಸಮಾನತೆಯನ್ನ ಏನ್ ಸಾರಿದ್ರು, ಅದೇ ರೀತಿಯಾಗಿ ಕರ್ನಾಟಕ ಭೀಮಸೇನೆ ಸಹ ಸಮಾನತೆಯ ಒಂದು ಆ, ರೀತಿಯಲ್ಲಿ ನಾವು ಕೈಗೊಳ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಎಲ್ರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ವರ್ಷದ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ, ನಾವು ನಮ್ಮ ಕರ್ನಾಟಕ ಭೀಮ್ ಸೇನೆಯಿಂದ ಈ ದಿನ ರಾಜ್ಯದಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಮಾಡ್ತಾ ಇದ್ದೀವಿ ಮತ್ತು ಇದರ ಜೊತೆಗೆ ಪರಿಸರ ಸಂರಕ್ಷಣೆಗಾಗಿ ಗಿಡ ನೆಡ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಹಾಗೆ ಈ ದಿನ ಈ ಒಂದು ನಮ್ಮ ವಿಧಾನಸಭಾ ಮುಂಭಾಗದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಂಕರರಾಮಲಿಂಗಣ್ಣ ಮತ್ತು ಗೌರವಾಧ್ಯಕ್ಷರಾದಂಥ ಸ- ಸಂಪತಣ್ಣವರ ಸಮ್ಮುಖದಲ್ಲಿ ಇಲ್ಲಿನ ಪೌರ ಕಾರ್ಮಿಕರಿಗೆ ಆಹಾರದ ಕಿಟ್ಗಳನ್ನು ನೀಡಿರ್ತೀವಿ. ಈ ಸಂದರ್ಭದಲ್ಲಿ ಎಲ್ರಿಗೂ ಮತ್ತೊಮ್ಮೆ ಆ, ಭೀಮ ನಮನಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್.